ಈ ಹಂಪಿನಲ್ಲಿರ್ತಕ್ಕಂಥ ಸಾಲು ಮಂಟಪಗಳೇನಿದೆ ದೇವಸ್ಥಾನದಲ್ಲಿ, ಅದು ನಮ್ಮ Hampi ವಿರೂಪಾಕ್ಷೇಶ್ವರ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ಎಡಗಡೆ ಮತ್ತು ಬಲಗಡೆಗೆ ಈಗಾಗಲೇ ಆ ಸಾಲು ಮಂಟಪವನ್ನು ಪುನರ್ಜೀವಗೊಳಿಸಿ ಶಿಥಿಲಗೊಂಡಿದ್ದನ್ನು ಈ ಮೊದಲಿನ ರೀತಿಯಾಗಿ ಆರ್ಕಿಯಾಲಜಿಕಲ್ ಸರ್ವೆ ಇಲಾಖೆಯಿಂದ ಮಾಡಿದ್ದಾರೆ. ಈಗ ಎದುರು ಬಸವ ವೇದಿಕೆ ಹತ್ರ ಇರ್ತಕ್ಕಂಥ ಏನು ಸಾಲು ಮಂಟಪಗಳಿದೆ, ಅದು ತುಂಬ ವರ್ಷಗಳಿಂದ ಶಿಥಿಲವಾಗಿದ್ದು ಅದನ್ನು ಮೊನ್ನೆಯ ಮಳೆಯಿಂದ ಕೆಲವು ಕಡೆ ಅಲ್ಲಲ್ಲಿ ಬಿದ್ದು ಹೋಗಿತ್ತು. ಹಾಗಾಗಿ ನಾವು ಅದನ್ನು ವೈಯಕ್ತಿಕವಾಗಿ ಸ್ಥಳ ಭೇಟಿ ನೀಡಿದಾಗ ಎ ಎಸ್ ಐ ಅಧಿಕಾರಿಗಳಿಗೆ ಜೊತೆ ಚರ್ಚೆ ಮಾಡಿ ಯಾವುದೂ ಪ್ರಾಣಾಪಾಯ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಈಗಾಗಲೇ ಸೂಚನೆ ನೀಡಲಾಗಿದೆ. ಆ ಸೂಚನೆಯಂತೆ ಅವರು ಅಲ್ಲಿ ಈಗ ತಾತ್ಕಾಲಿಕವಾಗಿ ಅಡ್ಡ ಒಂದು ಬೇಲಿ ಥರ ಹಾಕಿ ಯಾವುದೂ ಅಲ್ಲಿ ಸಾರ್ವಜನಿಕರು ಒಳಗಡೆ ಹೋಗದೇ ರೀತಿಯಾಗಿ ಮಾಡಿ, ಮತ್ತು ಕಲ್ಲುಗಳು ಬಿದ್ದಾಗ ಮುರಿದೋಗೋ ಒಂದು ಅವಕಾಶ ಇರೋದ್ರಿಂದ ಆ ಕಲ್ಲುಗಳನ್ನು ಬೀಳದೆ ರೀತಿಯಾಗಿ ಈಗಾಗಲೇ ಕಬ್ಬಿಣಗಳಿಂದ ಸಂರಕ್ಷಣೆ ಮಾಡಿದ್ದಾರೆ. ಸುಮಾರು ಅಲ್ಲಿ ಇನ್ನೂ ಇನ್ನೂರೈವತ್ತು ಮೀಟರ್ ಸಾಲು ಮಂಟಪಗಳು ನಾವು ಇನ್ನೂ ಪುನರುಜ್ಜೀವಗೊಳಿಸೋದು ಅವಕಾಶ ಇದೆ ಅಂತ ಅವ್ರು ಹೇಳಿದ್ದಾರೆ. ಈಗಾಗಲೇ ತೊಂಬತ್ತು ಮೀಟರ್ಗೆ ಅವರು ಅನುಮತಿನೂ ಕೂಡ ಅವರ ಇಲಾಖೆಯಿಂದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಪಡೆದಿದ್ದಾರೆ. ಅದು ತೊಂಬತ್ತು ಮೀಟರ್ ಆದಮೇಲೆ ಉಳಿದಂತೆ ಇನ್ನೊಂದು ನೂರ ಎಂಬತ್ತು ಮೀಟರ್ ಬಾಕಿ ಉಳಿಯುತ್ತೆ. ಅದನ್ನು ಕೂಡ ಈ ವರ್ಷದಲ್ಲಿ ಸಾಧ್ಯವಾದಷ್ಟು ಅದನ್ನು ಕ್ರಿಯಾಯೋಜನೆಯಲ್ಲಿ ಪರಿಗಣಿಸಿ ಅವನು ಯಥಾಸ್ಥಿತಿಯಲ್ಲಿ ಮತ್ತೊಮ್ಮೆ ತೆಗೆದು ಈಗೇನು ಹಿಂದೆ ಕೆಲಸ ಆಗಿದೆ ಅದೇ ರೀತಿಯಾಗಿ ಅದನ್ನು ಪುನರ್ಜೀವಗೊಳಿಸಿ ಮತ್ತೆ ಮೊದಲಿನ ರೀತಿಯಾಗಿರಲಿಕ್ಕೆ ಈಗ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಕ್ರಮ ವಹಿಸಿದ್ದಾರೆ.